See, hi friends, good morning.
Good morning. ನಿಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಬಂದು, ಇವತ್ತಿನ ಡೇ ಬಂದು ಸಂಡೇ, ಭಾನುವಾರ, ಮತ್ತೆ ಸ್ಪೆಷಲ್ ಡೇ.
ಜೊತೆಗೆ ನಮ್ಮೆಲ್ಲರ ಹ್ಯಾಪಿ ಡೇ ಆಗಿದೆ. ಏಕೆಂದರೆ ನಾವು ನಾನ್ ವೆಜ್ ಅಂತೂ ತಿನ್ನಂಗಿಲ್ಲ, ಬಟ್ ವೆಜ್ಜಲ್ಲೇ ನಾನ್ ವೆಜ್ ಥರ ಏನೋ ಊಟ ನಾವು ಹೊರಗಡೆಯಿಂದ ತರಿಸ್ಕೊಂಡು ತಿಂತಾಯಿದ್ದೀವಿ ಅಲ್ಲ ಚಿಂಟು? ಚೆನ್ನಾಗಿದೆ ಹೋಟ್ನಲ್ಲಿ ಡೇ, ನಮ್ಗೆ ಇಷ್ಟ ಬಂದ ಕೆಲಸ.
ಮತ್ತೆ ಇವತ್ತಿನ day special day,
special day ಏನು? ಅಯ್ಯಪ್ಪ, ಸೋಫಾ
ಕೃಷಿ ತೋಟಕ್ಕೆ ಹೋಗ್ತಾ ಇದ್ದೀವಿ,
ಕೃಷಿ ಮೇಳ.
ಜಿ ಕೆ ವಿ ಕೆ.
ಎಷ್ಟು ವರ್ಷ ಆಗಿದೆ ನಮ್ಮ ಬೆಂಗಳೂರಲ್ಲಿ ಇದ್ದು, ಎಷ್ಟು ವರ್ಷದಿಂದ ಬೆಂಗಳೂರಲ್ಲಿ ನಾವು ಇದ್ದೀವಿ, ಬಟ್ ಒಂದೇ ಒಂದು ವರ್ಷವೂ ಕೂಡ ನಾವು ಜಿ ಕೆ ವಿ ಕೆಗೆ ಹೋಗಿಲ್ಲ ಫ್ರೆಂಡ್ಸ್.
ಹ್ಞೂ
ಏಕೆಂದರೆ ಯಾವಾಗಲೂ ನಮ್ಮ ಮನೆಯವ್ರನ್ನ ಕೇಳಿದಾಗ ಜನ ರಶ್ಶು, ಅಲ್ಲೇನಿದೆ ನೋಡೋದಕ್ಕೆ, ಆ ನಮ್ಮೂರಲ್ಲಿರೋದೇ ಅಲ್ಲೂ ಇರೋದು, ಅಲ್ಲಿ ಅವ್ನು ನೋಡಿಲ್ವಾ ಮಾಡಿಲ್ವಾ, ಮಕ್ಳ ಕೈಲಿ ನಡೆಯೋಕ್ಕಾಗಲ್ಲ, ಬಿಸಿಲು, ಬರೀ ಇದೇ ಕಂಪ್ಲೇಂಟ್. ಹಂಗಾಗಿ ನಾವು ಹೋಗೋಕ್ಕೆ ಆಗಿರಲಿಲ್ಲ. ಬಟ್ ಈ ವರ್ಷ ಹೋಗ್ತಾ ಇದ್ದೀವಿ, <laughs> ನಮ್ಮದೇ ಓನ್ ಟೈಮ್ ಹಾವಳಿ.
ಹೋಗ್ತಾ ಇದ್ದೀವಿ, ಯಾಕಂದ್ರೆ ಅಪ್ಪ ಇಲ್ಲ. ಹಾವಳಿ.
ಹಾಗಾಗಿ ಇವಾಗ ಚೈತುಗೆ ಆನ್ಲೈನ್ ಕ್ಲಾಸ್ ಇದೆ. ಅವ್ರ ಕ್ಲಾಸ್ ಮುಗಿಸ್ ಮುಗಿಯೋಷ್ಟ್ರಲ್ಲಿ ಆಲ್ಮೋಸ್ಟ್ ಹತ್ತು ಗಂಟೆ ಆಗುತ್ತೆ. ಒಂದು ಹತ್ತುವರೆ ಹಂಗೆ ಕ್ಯಾಬ್ ಮಾಡ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೊರಟು ಏನಿದೆ ಅಂತ ಎಲ್ಲ ನೋಡಿಕೊಂಡು ಆಮೇಲೆ ಆ ಕಡೆಯಿಂದ ಎಷ್ಟೊತ್ತು ಬರೋದು ಏನು ಎತ್ತ ನೋಡೋದು. ಅಮ್ಮ ಮಕ್ಕಳ ಒನ್ ಡೇ ಹೇಗಿರುತ್ತೆ ಅದು ಔಟ್ಸೈಡ್ ಫಸ್ಟ್ ಟೈಮ್ ನಮ್ಗೆ ಒಂದು ಸರಿನೂ ಆ ಜಾಗಕ್ಕೆಲ್ಲ ನಾನು ಹೋಗೇ ಇಲ್ಲ. ಬಟ್ ಫಸ್ಟ್ ಟೈಮ್ ಮಕ್ಕಳ ಜೊತೆ ಹೋಗ್ತಾ ಇದ್ದೀನಿ. ನನಗೂ ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಇದೆ, ಕ್ಯೂರಿಯಾಸಿಟಿ ಇದೆ, ಹೇಗೆ
ಮತ್ತೆ ಇವತ್ತೇ ಲಾಸ್ಟ್ ಡೇ
ಹಾಂ ಯಾವ ರೀತಿ ಮೇಂಟೈನ್ ಮಾಡ್ತೀನಿ ಮನೆಯವ್ರಿಲ್ಲದೆ ಫಸ್ಟ್ ಟೈಮ್ ಈ ಥರ ಹೊರಗಡೆ ಒಂದು ಲಾಂಗ್ ಅಂತ ಅನ್ಬೋದು ಹೋಗ್ತಾ ಇರೋಂಥದ್ದು.
ಪಬ್ಲಿಕ್ಕಲ್ಲಿ.
ಹಾಂ ಹೋಗ್ತಾ ಇರೋದು ಸ್ವಲ್ಪ ಭಯ ಇದೆ, ಇಲ್ಲ ಅಂತ ಹೇಳಲ್ಲ. ಏಕೆಂದರೆ ನಿನ್ನೆ ಎಲ್ಲ ನನ್ನ ಮಕ್ಕಳು ಫುಲ್ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ದಾರೆ, ಹೇಗಿದೆ ವಾತಾವರಣ ಏನು ಎತ್ತ ಎಲ್ಲ. ಅಲ್ಲಿ ವೆಹಿಕಲ್ಸಲ್ಲಿ ಏನಾದರೂ ಹೋಗಂಗಿದ್ದಿದ್ರೆ ನಿಜ ನಾನು ನನ್ನ ಮಕ್ಕಳು ಮೂರು ಜನ ಟೂ ವೀಲರಲ್ಲಿ ಹೋಗ್ಬಿಡ್ತಾ ಇದ್ವಿ ಆರಾಮ್ಸೆಗೆ. ಬಟ್ ಅಲ್ಲಿ ಪಾರ್ಕಿಂಗ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅಂತ ಅನ್ನಿಸ್ತು. ಹಾಗಾಗಿ ಬೇಡ ಅಂತ ಹೇಳಿ ನಾವು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ಫುಲ್ ಬ್ಲ್ಯಾಂಕಲ್ಲಿದ್ದೀನಿ. ಹೇ ಈ ಕಡೆಯಿಂದ ಹೋಗೋ ಧೈರ್ಯ ಇದೆ, ಆ ಕಡೆಯಿಂದ ಬರೋಕ್ಕೆ ಸ್ವಲ್ಪ ಭಯ ಇದೆ.
ಏಕೆ?
ಕ್ಯಾಬ್ ಬುಕ್ ಮಾಡ್ಕೊಂಬರ್ಬೇಕಲ್ಲ, ನಾವು ನಿಲ್ಲುವಂಥ ಲೊಕೇಶನ್ನೆಲ್ಲಿ, ಬರೋದೆಲ್ಲಿ, ಕ್ಯಾಬ್ ಬರೋದು ಹೇಗೆ, ಏನು ಎತ್ತ, ಎಷ್ಟೊತ್ತಿಗೆ ಮುಗಿಸ್ತೀವಿ.
ಓ,
ಮತ್ತು ಆಮೇಲೆ ಚೈತುದು ಫ್ರೆಂಡ್ ಬರ್ತಡೇ ಬರೋದೆ ಇವತ್ತು, ಅವ್ರನ್ನ ಬೇರೆ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗ್ಬಿಡ್ಬೇಕು. ಸುಮಾರಿದೆ ಫ್ರೆಂಡ್ಸ್. ಇವಾಗ ಫಸ್ಟು ಫ್ರೆಶ್ ಅಪ್ ಆಗಿ ನಾನು ವಾಕಿಂಗ್ ಎಲ್ಲ ಮುಗಿಸ್ಕೊಂಬಂದೆ. ಸರಿಯಾಗಿ ವ್ಲಾಗೇ ಮಾಡಿಲ್ಲ ಫ್ರೆಂಡ್ಸ್ ಈ ಒಂದು ವಾರ. ಪೂಜೆ, ಆ್ಯನಿವರ್ಸರಿ ಅಷ್ಟೇ. ಪೂಜೆ ಆಯಿತು, ಆ್ಯನಿವರ್ಸರಿ ಆದಮೇಲೆ ಬೇಜಾರಾಯಿತು. ಸೊ ಸುಮ್ಮನಾಗ್ಬಿಟ್ಟೆ. ಆಮೇಲೆ ಮನೆಯವ್ರು ಊರಿಗೆ ಹೋದರು, ಹಾಗಾಗಿ ವ್ಲಾಗೇ ಮಾಡಿಲ್ಲ. ಈ ವಾರದ
ಕೊನೆಯ ವ್ಲಾಗ್.
ಅಥವಾ ಮುಂದಿನ ವಾರದ ಫಸ್ಟ್ ವ್ಲಾಗ್ ಇದೆ. ರೆಡಿ ಆಗಿದ್ದೀವಿ ಫ್ರೆಂಡ್ಸ್. ಟೈಮ್ ಬಂದು ಹತ್ತು ಕಾಲಾಯಿತು, ಇನ್ನೇನು ಹೊರಡಬೇಕು. ಬಟ್ ಬ್ರೇಕ್ಫಾಸ್ಟ್ಗೋಸ್ಕರ ಕಾಯ್ತಾ ಇದ್ದೀವಿ. ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ, ಮಾಡಲಿಲ್ಲ. ನನ್ನ ಮಗ ರೆಡಿಯಾಗಿ ಬಿದ್ದು ಓದಾಡ್ತಿದ್ದಾನೆ. ಮಗಳದು ರೆಡಿ ಮಾಡಾಯಿತು, ಸಾರಿ ರೆಡಿ ಆಗಾಯಿತು. ಟ್ಯೂಷನ್ ಎಲ್ಲ ಮುಗಿಸಿ ಹೋಟ್ಲಿಂದನೇ ತಿಂಡಿ ಆರ್ಡ್ರ್ ಮಾಡ್ಕೊಂಬಿಟ್ಟಿದ್ದೀನಿ. ಇಡ್ಲಿ ಸಾಂಬಾರು ಅಥವಾ ಇಡ್ಲಿ ಚಟ್ನಿ ಅಷ್ಟೇ. ಹಾಗಾಗಿ ತಿಂಡಿ ತಿಂದೆ ಹೋಗ್ಬಿಡೋಣ, ನೋಡೋಣ ಬಂತ ಬಂತು ಅನ್ಸುತ್ತೆ. ಫೈನಲಿ ತಿಂಡಿ ಬಂತು. ಇಡ್ಲಿ, ವಡೆ ಆ್ಯಂಡ್ ರೈಸ್ ಬಾತ್, ಸ್ವಲ್ಪ ಸಾಂಬಾರು ಚಟ್ನಿ ಇಷ್ಟು. ಈಗ ತಿಂಡಿ ತಿಂದು ಅವನಂತೂ ಮೂವಿ ನೋಡ್ಕೊಂಡಿಲ್ಲ ಇರಲಿ ಪಾಪು, ನಾವು ಹೊರಡೋಣ. ಹಾಫ್ ಅಷ್ಟೇ ಟೈಮ್ ಆಗುತ್ತೆ. ಹೇಳ್ತಾ ಇದ್ದೀನಿ ತಿನ್ಕೊಂಡು ತಿನ್ಕೊಂಡು ನೋಡು ಅಂದರೆ. ಫೈನಲಿ ಮೂರು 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 ಜನನು ಡ್ಯಾನ್ಸ್ ಮಾಡ್ತಾವಳೆ.
ಎಲ್ಲಾರ್ದು ಮೂರ್ ಮೂರ್ ಕಲರು ಕೆಂಪಿರ್ವೆ.
ಹಾಂ, ಹೊರಟಿದ್ದೀವಿ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ಕೃಷಿ ಮೇಳ ಯಾವ ರೀತಿ ಇರುತ್ತೆ, ಹೋಗಬೇಕು ನೋಡಬೇಕು ಅಂತ. ಮಕ್ಕಳೆಲ್ಲ ಚಿಕ್ಕವರಿದ್ದಾಗ ನನಗೇನು ಅದ್ರ ಬಗ್ಗೆ ಅಷ್ಟೊಂದು ಕ್ಯೂರಿಯಾಸಿಟಿ ಇರಲಿಲ್ಲ. ಬಟ್ ಇವಾಗ ಅವ್ರಿಗೆ ಒಂದು ದೊಡ್ಡವರಾಗಿರೋದ್ರಿಂದ ಜೊತೆಗೆ ಓಡಾಡುವಂಥ ಕೆಪಾಸಿಟಿ ಇದೆ, ಹಾಗೆ ಅವರಲ್ಲೂ ಕೂಡ ಆಸಕ್ತಿ ಇರೋದ್ರಿಂದ ಓಕೆ ಈ ಟೈಮ್ ನಾವು ಹೋಗೋದು ಕರೆಕ್ಟು. ನಮ್ಮ ಮಕ್ಕಳಿಗೆ ಯಾವಾಗ ಒಂದು ತಿಳುವಳಿಕೆ ಇರುತ್ತೆ, ಆಸಕ್ತಿ ಇರುತ್ತೆ, ಅಂಥ ಟೈಮಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋದರೆ ಕೆಲವೊಂದು ಮಾಹಿತಿಗಳು ಅವ್ರಿಗೂ ಕೂಡ ಗೊತ್ತಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಇವತ್ತು ನಾನು ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ರೆಡಿಯಾಗಿದ್ದು. ಇಲ್ಲ ಅಂದಿದ್ದರೆ ನಿಜ ನಾನು ಹೋಗ್ತಾನೆ ಇರಲಿಲ್ವೇನೋ, ಯಾಕಂದರೆ ಇಷ್ಟು ವರ್ಷದಿಂದ ಹೋಗಬೇಕು ಅಂತ ಫೀಲೇ ಆಗಿರಲಿಲ್ಲ. ಫೈನಲಿ ಬೆಳಗ್ಗೆ ತಿಂಡಿ ಎಲ್ಲ ತಿಂದು ಹೊರಟ್ವಿ. ಬಟ್ ಹೋಗ್ತಾ ಹೋಗ್ತಾ ಗೊತ್ತಾಯಿತು ಇದು ಕೃಷಿ ಮೇಳ ಅಲ್ಲ, ಇದು ಜನರ ಮೇಳ ಅಂತ. ಏಕೆಂದರೆ ನಾನೇನೋ ಒಂದು ತಲೆಯಲ್ಲಿ ಇಟ್ಕೊಂಡಿದ್ದೆ, ಕೃಷಿ ಮೇಳ ಅಂತಂದರೆ ಆಲ್ಮೋಸ್ಟ್ ಆಲ್ ಜನ ಎಲ್ಲ ಸ್ವಲ್ಪ ಕಡಿಮೆನೇ ಇರ್ತಾರೆ. ಯಾಕಂದರೆ ಕೃಷಿ ಬಗ್ಗೆ ಜಾರಿ ಜಾಸ್ತಿ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅಂಥವ್ರು ಮಾತ್ರ ಅಲ್ಲಿ ಹೋಗಿರ್ತಾರೆ, ಅಥವಾ ಏನಾದರೂ ಅದ್ರ ಬಗ್ಗೆ ತಿಳ್ಕೊಳ್ಳೋರು ಬೈ ಮಾಡೋರು ಹೋಗಿರ್ತಾರೆ ಅಂತ. ಬಟ್ ನಮ್ಮ ಇರುವಂಥ ಬೆಂಗಳೂರಲ್ಲಿ ಇರೋ ಬರೋ ಎಲ್ಲ ಜನನೂ ಕೂಡ ಕೃಷಿ ಮಾಡೋಕ್ಕೆ ಹೋಗಿರ್ತಾರೆ ಅಂತ ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು. ಬಟ್ ತುಂಬ ಅಂದರೆ ತುಂಬ ಜನ ಇದ್ದರು ಫ್ರೆಂಡ್ಸ್. ಎಷ್ಟು ಮಟ್ಟಿಗೆ ಜನ ಅಂದರೆ ವೆಹಿಕಲ್ಸ್ಗಳೇ ಸುಮಾರು ಕಿಲೋಮೀಟ್ರ್ಗಟ್ಟಲೆ ದೂರ ನಿಂತಿದ್ವು. ವೆಹಿಕಲ್ಸ್ಗಳ್ನು ಕೂಡ ಬಿಡ್ತಾ ಇರಲಿಲ್ಲ. ನಾವು ಫಸ್ಟು ಬೇರೆ ಯಾವುದೋ ದಾರೀಲಿ ಹೋದ್ವಿ, ಅದು ನೋಡಿದ್ರೆ ಖಾಲಿ ಇತ್ತು ಅಂದ್ಬಿಟ್ಟು ಏ ಅಷ್ಟೊಂದು ಇಲ್ಲ ಅಂದ್ಕೊಂಡು ಹೋದ್ವಿ. ಮುಂದೆ ಮುಂದೆ ಹೋದಾಗ ಗೊತ್ತಾಯಿತು ಎಷ್ಟು ಜನ ಇದ್ದಾರೆ ಅಂತ.
ಹತ್ಕೊಳ್ಳೋಣ.
ಏನು ಅಷ್ಟು ಜನ ಇದ್ದಾರೆ ಫ್ರೆಂಡ್ಸ್.
ಯಾರು ಹೇಳ್ತಿದ್ರಲ್ಲ ಫ್ರೆಂಡ್ಸ್ ರಶ್ ಇಲ್ಲ ಅನ್ಬಿಟ್ಟು
ಬೈಕ್ ಅಂತ ಇದ್ದಾಳೆ ನನ್ನ ಮಗಳು. ನಾನೇನು ನೋಡಿದ ತಕ್ಷಣ ಫುಲ್ ವೆಹಿಕಲ್ಸ್ ಎಲ್ಲ ಖಾಲಿ ಹೊಡಿತಾ ಇದ್ದೆವು.
ಒಳಗ್ ಬಂದ್ ನೋಡಿದ್ರೆ ಅಲ್ಲಿ ಯಪ್ಪ ಕೀ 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 ಅಂತಾರೆ.
ಹಾಂ, ಫುಲ್ ರೋಡೆಲ್ಲ
ಮುಂದೆ ಹಾಕಿದ್ದಾರೆ.
ನಾನು ನನ್ನ ಮಗಳದ್ದು ಇಬ್ರದ್ದೇ ಬತ್ತೈತೆ. ನನ್ನ ಮಗ ಫೋನ್ ಕ್ಯಾಮ್ರಾ ಬರ್ತಾ ಇಲ್ಲ ನೋಡಿ. ಇದೆಲ್ಲ ನೋಡ್ಕೊಂಡು ಹೋಗೋದು ಬಿಟ್ಟು ಬಸ್ಸಲ್ಲಿ ಹೋಗೋಣ ಅನ್ಸಲ್ಲ. ಹಾಂ, ಶೂ ಹಾಕೊಂಬನ್ಸಿರೋದು ಯಾಕೆ? ಅದಕ್ಕೆ ನಾವು ಯೋಚನೆ ಮಾಡಿ ಶೂ ಹಾಕೊಂಬಂದಿದ್ದೀವಿ. ಇಲ್ಲಿ ಒಳಗೆ ಬಂದ್ಮೇಲೆ ಬೇರೆ ನೆಟ್ವರ್ಕ್ ಸಿಗಲ್ಲ ಅಂತ ಹೇಳ್ತಿದ್ರು. ಕಾಲ್ ಕಾಲ್ಗೆ ಜನ ಸಿಗ್ತಾವ್ರೆ ಅಂದರೆ ಇನ್ನು ಹೆಂಗೆ ಕತೆ ಅಲ್ವಾ? ಓ ಮೈ ಗಾಡ್, ಸಿ ಎಷ್ಟು ದೂರ ಇತ್ತದು. ನನ್ನ ತಾತದಿಂದು ಟಾಕಿಂಗ್ ಸೂಪರ್.
ನಿಜ ಹೇಳಬೇಕಂದ್ರೆ ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ಈ ಥರ ಜನರ ಮೇಳನ ನೋಡಿರೋ ಅಂಥದ್ದು. ಯಾಕಂದರೆ ಊರಲ್ಲೆಲ್ಲ ಜಾತ್ರೆ ಆದಾಗೆಲ್ಲನೂ ಕೂಡ ನಾವು ಹೋಗಿದ್ದೀವಿ, ಬಟ್ ಆ ಜಾತ್ರೆಲೆಲ್ಲನೂ ಜನಗಳನ್ನ ನೋಡಿದ್ದೀವಿ. ಅದು ನೋಡೋದಕ್ಕೂ ಬಟ್ ಇಲ್ಲಿ ಕೃಷಿ ಮೇಳದಲ್ಲಿ ನೋಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಅಂದರೆ ನಾವು ಹೋಗಿದ್ದು ಸಂಡೇ ಇದ್ದಿದ್ದರಿಂದ ಆಲ್ಮೋಸ್ಟ್ ಹಾಲಿಡೇ ಇತ್ತಲ್ವ, ಎಲ್ಲರೂ ಮಕ್ಳನ್ನ ಕರ್ಕೊಂಬಂದ್ಬಿಟ್ಟಿದ್ರು ಅಂತ ಅನಿಸುತ್ತೆ ನನಗೆ. ಅಥವಾ ಎಲ್ಲರೂ ನಮ್ಮ ಹಾಗೆ ಯೋಚನೆ ಮಾಡ್ಕೊಂಡು ಬಂದಿದ್ರು ಅಂತಲೂ ಕೂಡ ಕೆಲವೊಂದು ಟೈಮಲ್ಲಿ ಫೀಲ್ ಆಗುತ್ತೆ. ಬಟ್ ಎಷ್ಟು ಜನ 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 ಅಂದರೆ ಅಲ್ಲಂತೂ ಹೆವಿ ಧೂಳು ಡಸ್ಟು. ಒಳಗಡೆ ಹೋದ್ಮೇಲೆ ನನಗೆ ಫೀಲ್ ಆಯಿತು. ಇಲ್ಲಿ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಏನೂ ಅನಿಸಿಲ್ಲ. ನೀವು ನೋಡ್ಬೋದು, ನಾನು ಅಲ್ಲಿ ಜಸ್ಟ್ ಒಂದು ಜ್ಯೂಸ್ ತೊಗೊಳೋದಕ್ಕೆ ಅಂತ ನಿಲ್ಲಿಸಿದ್ದು. ಅಂದರೆ ಅಲ್ಲಿ ನಾವು ನಡ್ಕೊಂಡು ಇನ್ನೂ ಕೃಷಿ ಮೇಳ ಎಲ್ಲೋ ಇರುತ್ತೆ, ನಾವು ಗಣಪತಿ ದೇವಸ್ಥಾನ ಒಂದಿದೆ, ಅಲ್ಲಿಂದ ಅಲ್ಲಿಗೆ ಹೋಗಬೇಕು ಅಂದರೆ ಮಧ್ಯದಲ್ಲಿ ಮಜ್ಜಿಗೆ ಮತ್ತು ಈ ಥರ ಜ್ಯೂಸು ಸ್ಟಾಲ್ಗಳು ಅವೆಲ್ಲ ಇಟ್ಕೊಂಡಿದ್ರು. ಮಕ್ಳಿಗೆ ಏನಾದರೂ ಬೇಕಾಗತ್ತೆ ಅಂತ ಹೇಳಿ ನಾನು ಈ ಥರದ್ದು ಜ್ಯೂಸ್ ಎಲ್ಲನೂ ಕೂಡ ತೊಗೊಂಡೆ. ತೊಗೊಂಡು ಹೊರಟಿದ್ದಂಥದ್ದು. ಅಲ್ಲಿ ಜಸ್ಟ್ ಅಲ್ಲಿ ಒಂದು ಎರಡು ಮೂರು ನಿಮಿಷಕ್ಕೆ ಒಂದಷ್ಟು ಜನನ ನೋಡಿಬಿಟ್ವಿ. ಆಮೇಲೆ ಎಂಟ್ರಿ ಆದ್ವಿ ನೋಡಿ. ಅಪ್ಪ ದೇವ್ರೆ, ಎಲ್ಲಿ ಹೋದರೂ ಅಲ್ಲಿ ಜನ ಇದ್ದರು. ಬಟ್ ನನಗೆ ಕೆಲವೊಂದು ಏನು ಅಂತ ಅಷ್ಟಾಗಿ ಅರ್ಥ ಆಗಲಿಲ್ಲ, ಗೊತ್ತಾಗಿಲ್ಲ. ನೋಡಿ ಓದಿ ತಿಳ್ಕೊಂಡೆ. ಇದೆಲ್ಲನೂ ನನ್ನ ಮಗನಿಗೆ ತುಂಬ ಇಂಟ್ರೆಸ್ಟ್ ಈ ಥರದ್ದು ಮಷಿನ್ಸ್ಗಳಾಗ್ಬೋದು, ಅಥವಾ ಅವನಿಗೆ ಊರಿನ ಕಡೆ ಯೂಸ್ ಮಾಡುವಂತಹ ಕೆಲವೊಂದು ಈ ಟ್ರ್ಯಾಕ್ಟರ್ ಇರ್ಬೋದು ಅಥವಾ ಜೆ ಸಿ ಬಿ ಇಂಥದ್ರಲ್ಲಿ ಅವನಿಗೆ ಜಾಸ್ತಿ ಆಸಕ್ತಿ. ಅಂದರೆ ಅವನಿಗೊಂಥರ ಹಳ್ಳಿ ವಾತಾವರಣನ ನನ್ನ ಮಗ ತುಂಬ ಇಷ್ಟಪಡುವಂಥದ್ದು, ಎಂಜಾಯ್ ಮಾಡುವಂಥದ್ದು.
ಈ ಮೇಳ ನನ್ನ ಮಗನಿಗೋಸ್ಕರನೇ ಬಂದಿರೋದು ಫ್ರೆಂಡ್ಸ್.
ಜೆ ಸಿ ಬಿ ಹತ್ರ ಹೋಗೋಣ.
ಆಯ್ತು, ಅದೇ ತಾನೇ ನೋಡಿದ್ದು ಟ್ಯಾಕ್ಟ್ರು.
Tractor J C B ನನಗೆ ಜೆ ಸಿ ಬಿ ಇಷ್ಟ.
ಹ್ಞೂ ನಡಿಯಪ್ಪ, ಆಯ್ತು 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 ನೋಡು. ಮಾಸ್ಕ್ ಹಾಕೊಂಬರ್ಬೇಕಿತ್ತು, ಹೆವಿ ಧೂಳು, ಕವರ್ ಮಾಡ್ಕೊಂಬರ್ಬೇಕಿತ್ತು. ಜೆ ಸಿ ಬಿ ಕೆಲಸ ಮಾಡ್ತಾನೆ ನನ್ನ ಮಗ. ಸೇ ಇದು ಕಳೆ ಹೊಡಿಯೋ ಮಿಷಿನ್ ಥರ ಇದೆ ಇದು.
ಅದೇ ಗ್ಲಾಸ್ ಎಲ್ಲ ಲೆವೆಲಿ ಕಟ್ ಮಾಡ್ತಾರಲ್ಲ.
ಅದು ಚೆನ್ನಾಗಿತ್ತು. ಇದೇನಂತ ಗೊತ್ತಿಲ್ಲ ಇದು ನಮಗೂ ಫುಲ್ಲು.
ಅಲ್ಲೊಂದಿದೆ ನೋಡು ಹಿಂದ್ಗಡೆ ಚಿಕ್ಕದು. ನಡಿ ಹೋಗೋಣ ಮುಂದೆ ಮುಂದೆ. ವೆರೈಟಿ ವೆರೈಟಿ ಆಗಿದ್ದಾವೆ ಅಲ್ಲ ಇದು. ಏನ್ರಿ ಇದು? ಏನು ಹಾಕಿದ್ದಾರೆ ಎಲ್ಲ ಫುಲ್.
ಹೋಗೋಣ ನೆಕ್ಸ್ಟ್.
ನೋಡ್ಕೊಂಡು ಹೋಗೋಣ ಅಷ್ಟೇ. ಕಂಬಳಿ ದಾರಗಳು ಫುಲ್ಲು. ಏನ್ ತೆಗಿಡ್ತಾರ ಅದು? ಏನ್ ತೆಗ್ ಬಳಸ್ತಾರೆ?
ಗಾಡಿಗಳಿಗೆ, ಮನೆಗೆ, ಮನೆ ಬಾಗಲ್ದಾಗ ನಿಂಬೆಹಣ್ಣನ್ನು ಕಟ್ಟಿರ್ತಾರಲ್ಲ, ಅಲ್ಲಿ ಕಟ್ಟಬಹುದು.
ಹಾ, ದೃಷ್ಟಿ.
ಗಾಡಿಗಳಿಗೆ ಒಳಗ ಕಟ್ಟಬಹುದು.
ಹಾ, ಇದು
ಕೃಷಿ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೆ ಅಥವಾ ರೈತರ ಮನಸ್ಸಿನಲ್ಲಿ ಆ ಭಾವನೆ ಕೃಷಿಯ ಬಗ್ಗೆ ಬಂದ್ಬಿಟ್ಟಿದೆ.
ಇವು ಕೈ
ಏನ್ ಅದು ಕೈಗೆ ಹಾಕದ
ಆದರೆ ಮೊದಲ ಹಂತದಲ್ಲಿ ಎಲ್ಲ ವಿಭಕ್ತ ಕುಟುಂಬಗಳಿದ್ವು.
ಹಾ, ಈ ತರ ಕೈ.
ತೋರ್ಸು.
ಆ ಕಾರಣದಿಂದ ಈ ಮಷಿನರಿ ಅವಶ್ಯಕತೆಗಳು ಅಷ್ಟಾಗಿರ್ಲಿಲ್ಲ. ಆದ್ರೆ ಹಂತ ಹಂತದಲ್ಲಿ ಅವಿಭಕ್ತ.
ಸುಮಾರು ಇದ್ವು ಫ್ರೆಂಡ್ಸ್ ನೋಡುವಂಥದ್ದು, ಎಷ್ಟು ನೋಡಿದರೂ ಸಾಕಾಗಲ್ಲ ಅನ್ನುವಷ್ಟು ಇದ್ವು. ಬಟ್ ಕೆಲವೊಂದು ಕಡೆ ಜನ ಜಾಸ್ತಿ ಇದ್ದರು, ಆ ಕಡೆ ಎಲ್ಲ ನಾನು ಹೋಗಲೇ ಇಲ್ಲ. ಜನ ಎಲ್ಲಿ ಕಡಿಮೆ ಇದ್ದರು, ನನಗೆ ಎಲ್ಲಿ ಕಂಫರ್ಟಬಲ್ ಇತ್ತು ಹೋಗ್ಬೋದು, ಇದು ನೋಡ್ಬೋದು ಅನ್ನೋ ಕಡೆ ಎಲ್ಲ ಹೋದೆ. ಆನಂತರ ಇಲ್ಲಿ ಮಕ್ಕಳಿಗೆ ಒಂದು ಕೇಕ್ ಡೆಕೋರೇಷನ್ಸ್ ಕೂಡ ಅವರೇ ಓನಾಗಿ ಮಾಡುವಂಥದ್ದೆಲ್ಲನೂ ಕೂಡ ಇತ್ತು. ಅದನ್ನು ಕೂಡ ಎಲ್ಲ ಮಾಡಿಸಿ ಕರ್ಕೊಂಡು ಹೋಗಿದ್ದಂಥದ್ದು. ಹಾಗೆ ಸುಮಾರು ಜನ ನಂಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾಯಿದ್ರಿ, ಎಲ್ಲಿ ಹೊರ್ಟೋಗಿದ್ದೀರಾ ಸುಷ್ಮಾ, ಯಾಕೆ ವ್ಲಾಗ್ ಹಾಕ್ತಾ ಇಲ್ಲ ಅಂತ. ಅದ್ರ ಬಗ್ಗೆ ಹೇಳ್ತೀನಿ. ಬಟ್ ನನಗೆ ಏನು ಅಂತ ಅಂದರೆ ಕೆಲವೊಂದು ಹೇಳ್ಕೊಳ್ಳುವಷ್ಟು ನನಗೆ ಹ್ಯಾಪಿ ಇಲ್ಲದೆ ಇರೋ ಕಾರಣಕ್ಕೆ ಸ್ವಲ್ಪ ದಿನ ಸೈಲೆಂಟ್ ಆಗಿಬಿಡ್ತೀನಿ. ನಾನು ಸೈಲೆಂಟಾಗಿದ್ದರೆ ನನಗೂ ಪ್ರತಿಯೊಂದೂ ಮರೆಯೋದಕ್ಕೆ ಟ್ರೈ ಮಾಡ್ತೀನಿ. ಅಂಥ ಟೈಮಲ್ಲಿ ವ್ಲಾಗ್ ಮಾಡೋದ, ಎಡಿಟಿಂಗ್ ಮಾಡೋದ, ಏನಾದರೂ ಒಂದು ಮಾಡೋಕ್ಕೆ ಹೋದಾಗ ನನ್ನ ಬಾಯಲ್ಲಿ ಮಾತು ನಿಲ್ಲದೆ ಏನಾದರೂ ಪಟ ಪಟ ಅಂತ ಹೇಳ್ಬಿಡ್ತೀನಿ. ಅದರಿಂದ ಯಾರಿಗಾದ್ರೂ ಏನಾದರೂ ಬೇಜಾರಾಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಏನು ಹೇಳದೆ ನನ್ನ ಮನಸ್ಸಿಗೆ ಬೇಜಾರಾದಾಗ, ನೋವಾದಾಗ ಸೈಲೆಂಟಾಗಿ ಸುಮ್ಮನೆ ಇದ್ಬಿಡ್ತೀನಿ ಅಷ್ಟೇ, ಇನ್ನೇನೂ ಇಲ್ಲ.
ನಿಂದ ಹತ್ರ ಇಡು ಚಿಂಟು.
ಅವ್ನು ಚೆನ್ನಾಗಿದೆ.
ಓಕೆ ಓಕೆ, thanks. ಹೊರಡೋಣ, ತಗೊಂಡು ಹೋಗೋದೆಲ್ಲ.
ಅಮ್ಮ ಮೀನ್ದು.
ಒಂದಾದ್ಮೇಲೆ ಒಂದು ಅಂತ ಹೇಳಿ ತೋರಿಸ್ಕೊಂಡು ಬರ್ತಾಯಿದ್ವಿ. ಬಟ್ ಇಲ್ಲಿ ಮೀನು ತೊಗೊಳೋದಕ್ಕೆ ಅಂದರೆ ಇದನ್ನೆಲ್ಲ ಅಕ್ವೇರಿಯಮಲ್ಲಿ ಇಡೋದಕ್ಕೆ ಮೀನುಗಳು ಕೂಡ ಸೇಲಿಂಗ್ ಎಲ್ಲ ಇತ್ತು, ಸುಮಾರು ಇತ್ತು ಫ್ರೆಂಡ್ಸ್. ಇದು ವ್ಲಾಗ್ ನಾನು ಆಲ್ಮೋಸ್ಟು ಲೇಟಾಗೆ ಹಾಕ್ತಾಯಿದ್ದೀನಿ, ಏಕೆಂದರೆ ಆನ್ ಟೈಮ್ ಕರೆಕ್ಟಾಗಿ ಹಾಕೋದಕ್ಕೆ ಆಗಿಲ್ಲ. ಆ ಟೈಮಲ್ಲಿ ನಾನು ತುಂಬ ಮೂಡ್ ಅಪ್ಸೆಟ್ ಆಗಿದ್ದೆ. ಅಂದರೆ ಮೊದಲೇ ನನ್ನ ಆ್ಯನಿವರ್ಸರಿ ಆದಮೇಲೆ ಸ್ವಲ್ಪ ದಿನ ಗ್ಯಾಪ್ ತೊಗೊಂಡಿದ್ದೆ. ಆಮೇಲೆ ಓಕೆ ನಾನು ವ್ಲಾಗ್ ಮಾಡೋಣ, ಇನ್ನು ಹ್ಯಾಪಿಯಾಗಿರೋಣ ಅಂತ ಅಂದ್ಕೊಂಡು ಶುರು ಮಾಡಿದೆ. ಮಾಡಿದ ಮತ್ತೆ ಒಂದು ಟೂ ಡೇಸಲ್ಲಿ ನಂಗೆ ಮತ್ತೆ ಬೇಜಾರಾಗೋಕ್ಕೆ ಶುರುವಾಯಿತು. ಅಂದರೆ ಕೆಲವೊಂದು ಟೈಮಲ್ಲಿ ಫ್ಯಾಮಿಲಿ ಆಗ್ಬೋದು, ಅಥವಾ ಫ್ಯಾಮಿಲಿ ಫ್ರೆಂಡ್ಸ್ ಆಗ್ಬೋದು, ಅಥವಾ ಒಂದು ರಿಲೇಷನ್ ಅನ್ನೋದು ಏನಿರುತ್ತೆ, ನಮ್ಮ ಒಂದು ಫ್ರೆಂಡ್ಶಿಪ್ಪು ಬಾಂಡಿಂಗ್ ಅನ್ನೋದು ಏನಿರುತ್ತೆ, ಅವರಿಂದ ಆಗ್ಬೋದು. ಕೆಲವೊಂದು ಯಾರನ್ನಾದರೂ ಒಬ್ಬರು ನಾವು ತುಂಬ ನಂಬ್ಕೊಂಡಿರ್ತೀವಿ, ಏನೋ ಒಂದನ್ನು ಫೀಲ್ ಮಾಡಿರ್ತೀವಿ ಒಬ್ಬರಿಂದ, ಬಟ್ ಅವರಿಂದನೂ ನಮಗೆ ಕೆಲವೊಂದು ಟೈಮಲ್ಲಿ ತುಂಬ ಹರ್ಟ್ ಆಗುತ್ತೆ, ಮನ್ಸಿಗೆ ನೋವಾಗುತ್ತೆ ಅಂದಾಗ ಏನೂ ಬೇಡ ಅಂತ ಅನಿಸ್ಬಿಡುತ್ತೆ. ನಂಗೆ ನಿಜ ಒಂದೊಂದ್ಸರಿ ಈ ಥರ ಪ್ರಾಣಿಗಳು, ಪಕ್ಷಿಗಳು, ಈ ಥರದ್ದು ಏನಾದರೂ ಮೀನು ಇಂಥವೆಲ್ಲ ನೋಡ್ತಾರೆ ನನಗನ್ಸುತ್ತೆ ನಮಗಿಂತ ಪ್ರಾಣಿಗಳೇ ಎಷ್ಟೋ ಮೇಲು ಅಂತ. ಯಾಕಂದರೆ ಅವರಿಗೆ ಪ್ರಾಣಿಗಳಿಗೆ ನಾವೇನಾದರೂ ಪ್ರೀತಿಯಿಂದ ಒಂದು ಏನಾದರೂ ಆರೈಕೆ ಮಾಡಿ ನೋಡ್ಕೊಂಬಿಟ್ರೆ ಅವು ನಮ್ಮ ನಮ್ಮ ಹಿಂದೆಯೇ ನಾವು ದೂಕಿದ್ರೂ ಕೂಡ ಅವು ನಮ್ಮನ್ನು ಬಿಟ್ಟು ಹೋಗಲ್ಲ. ಆದರೆ ಮನುಷ್ಯನಲ್ಲಿ ಆ ಗುಣನೇ ಇಲ್ಲ. ಅದು ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ನಮಗೆ ಯಾರೂ ಇಲ್ಲ ಅಂದಾಗ ಅಟ್ಲೀಸ್ಟ್ ನಾವು ಯಾರನ್ನಾದ್ರೂ ಒಬ್ರನ್ನ ತುಂಬ ನಂಬ್ಕೊಂಡಿರ್ತೀವಿ, ಇಲ್ಲ ಇವ್ರು ತುಂಬ ಒಳ್ಳೆಯವರು, ಇವ್ರು ನಮ್ಗೆ ಯಾವತ್ತೂ ಮೋಸ ಮಾಡಲ್ಲ, ಅಥವಾ ಇವ್ರಿಂದ ನಮಗೇನು ಹರ್ಟ್ ಆಗಲ್ಲ ಅಂತ. ಬಟ್ ಅಂಥವ್ರಿಂದನೂ ಕೂಡ ನಮಗೆ ನೋವಾದಾಗ, ಬೇಜಾರಾದಾಗ, ನಾವು ಅಂದ್ಕೊಂಡಿದ್ದೇನಿರತ್ತೆ ಅದು ಅಲ್ಲ, ಅವರಲ್ಲ ಅಂತ ಅಂದಾಗ ಒಂಥರ ಒಂಥರ ಮಿಕ್ಸ್ ಫೀಲಿಂಗ್ಸ್. ಅಂದರೆ ಫ್ಯಾಮಿಲಿಯವ್ರು ನಮಗೂ ಕೂಡ ಮೋಸ ಹೋಗಿರ್ತೀವಿ, ಅಟ್ಲೀಸ್ಟು ಫ್ರೆಂಡ್ಸಲ್ಲಾದರೂ ಕೂಡ ಒಂದೇನೋ ಒಬ್ಬರು ಒಳ್ಳೆಯವ್ರು ಇರ್ತಾರೆ, ಅವ್ರ ಹತ್ರ ನಾವೆಲ್ಲ ಒಪಿನಿಯನ್ ಶೇರ್ ಮಾಡ್ಕೋಬೋದು ಅಂದರೆ ಅಂಥವರಲ್ಲೂ ಕೂಡ ಕೆಲವೊಂದು ತಪ್ಪು ಕೆಟ್ಟದ್ದು ಆದಾಗ ಸಖತ್ತು ಬೇಜಾರಾಗೋಕ್ಕೆ ಶುರುವಾಗುತ್ತೆ. ಹಾಗೆ ನನಗಂತೂ ಇತ್ತೀಚೆಗೆ ಯಾರನ್ನು ನಂಬಬೇಕು, ಯಾರ ಹತ್ರ ಏನು ಶೇರ್ ಮಾಡಬೇಕು, ಏನು ಹೇಳಬೇಕು, ಏನು ಹೇಳಬಾರ್ದು ಒಂದು ಅರ್ಥ ಆಗ್ತಾಯಿಲ್ಲ. ಕೆಲವೊಂದು ಟೈಮಲ್ಲಿ ಅನಿಸುತ್ತೆ ನಾನೇ ಯೋಚನೆ ಮಾಡುವಂಥ ರೀತಿ ಸರಿ ಇಲ್ವೋ ಅಥವಾ ನಾನು ಆಯ್ಕೆ ಮಾಡುವಂತಹ ಮನುಷ್ಯರುಗಳು ಸರಿ ಇಲ್ವೋ ಗೊತ್ತಿಲ್ಲ. ಬಟ್ ಸಖತ್ತು ನೋವಾಗಿತ್ತು, ಬೇಜಾರಾಗಿತ್ತು. ಒಂದು ಸ್ವಲ್ಪ ದಿನ ನನಗೆ ಟೈಮ್ ಬೇಕಾಗಿತ್ತು. ಇನ್ನು ಮುಂದೆ ನಾನು ಹೇಗಿರಬೇಕು ಅನ್ನೋದನ್ನು ನಾನು ಅರ್ಥ ಮಾಡ್ಕೋಬೇಕಾಗಿತ್ತು. ಅದಕ್ಕೆಲ್ಲದಕ್ಕೂ ಟೈಮ್ ತೊಗೊಳ್ಳೋದಕ್ಕೆ ಸ್ವಲ್ಪ ಒಂದು ಸೋಷಲ್ ಮೀಡಿಯಾಯಿಂದ ದೂರ ಉಳಿಬೇಕಾಗಿ ಬಂತು. ಯಾವುದೇ ವ್ಲಾಗು ಕೂಡ ನಾನು ಮಾಡಿಲ್ಲ. ಸುಮಾರು ಫಿಫ್ಟೀನ್ ಡೇಸ್ ಆಯ್ತಾ ಬಂತು ನನ್ನ ಯಾವ ವ್ಲಾಗ್ಸ್ ಎಲ್ಲನೂ ಕೂಡ ಸ್ಟಾಪ್ ಮಾಡಿ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಆಯಿತು. ಇವತ್ತಿಗೂ ಒಂದು ವ್ಲಾಗ್ ಮಾಡೋ ಒಂದು ಸ್ಫೂರ್ತಿ ನನ್ನಲ್ಲಿಲ್ಲ, ಒಂದು ಖುಷಿ ನನ್ನಲ್ಲಿಲ್ಲ, ಎಲ್ಲ ಕೂಡ ಫುಲ್ ಡೌನ್ ಆಗಿಬಿಟ್ಟಿತ್ತು. ಈಗ ಸ್ವಲ್ಪ ನನಗೆ ನಾನೇ ಯೋಚನೆ ಮಾಡಿದೆ, ಎಷ್ಟು ದಿನ ಈ ಥರ ಯೋಚನೆ ಮಾಡಿಕೊಂಡು ಕೂರೋದಕ್ಕೆ ಸಾಧ್ಯ, ಅಥವಾ ನಾವು ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರೆ ನನ್ನ ಬಗ್ಗೆ ನಾನು ಯಾವಾಗ ಯೋಚನೆ ಮಾಡ್ತೀನಿ ಅನ್ನೋದೆಲ್ಲ ನನ್ನ ತಲೆಗೆ ಬರೋಕ್ಕೆ ಶುರು ಆಯಿತು. ಇನ್ನೊಂದು, ಯಾರಿಗೂ ಇಲ್ಲಿ ನಾವು ಒಳ್ಳೆಯವರು ಅಂತ ಮೆಚ್ಚೋದಕ್ಕೆ ಸಾಧ್ಯ ಇಲ್ಲ, ಅದು ಯಾರೇ ಆದರೂ ಅಷ್ಟೇ. ನಮ್ಮ ಮಕ್ಳಿಗೂ ಕೂಡ ನಾವು ಒಳ್ಳೆಯವರು ಅಂತ ಹೇಳಿ ನಾವು ನಂಬಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಟೈಮು, ಸಮಯ, ಸಂದರ್ಭ ಬಂದ್ರೇ ಯಾರಿಗೇನು ಅಂತ ಅರ್ಥ ಆಗೋದು. ಕೆಲವೊಂದು ಟೈಮಲ್ಲಿ ಯಾರೂ ಬೇಡ ಅನ್ನೋ ಲೆವೆಲಿಗೆ ಅನಿಸ್ಬಿಡುತ್ತೆ, ಆ ರೀತಿಯಾಗಿ ಫೀಲ್ ಆಯಿತು. ಹೇಳ್ಕೋಬೇಕು ಅಂತಲೂ ಅನಿಸ್ತಲ್ಲ ನನಗೆ, ಏನು ಎತ್ತ ಅಂತ ಹೇಳಬಾರ್ದು ಅಂತಲೂ ಅನಿಸಿಲ್ಲ. ಬಟ್ ನಿಮಗೆಲ್ಲ ಅನ್ಸುತ್ತಲ್ವ, ಇಷ್ಟು ದಿನ ವ್ಲಾಗ್ ಯಾಕೆ ಹಾಕಿಲ್ಲ, ಯಾಕೆ ಏನು ಅಂತ. ಏನು ಅಂದರೆ ಕೆಲವೊಬ್ಬರು ನಾನು ನಂಬಿದ್ವಿ, ಅವರಿಂದ ಒಂದು ಸ್ವಲ್ಪ ಮೋಸ ಆಯಿತು, ಬೇಜಾರಾಯಿತು, ನಾವು ಅಂದ್ಕೊಂಡಂಗೆ ಅವ್ರು ಇರಲಿಲ್ಲ ಅನ್ನೋ ಒಂದು ಫೀಲಿಂಗ್ಸ್ ಬಂತು.
ಎಲ್ಲೋ ಒಂದು ಕಡೆ ಎಲ್ಲರೂ ಅವ್ರವ್ರ ಸ್ವಾರ್ಥಕ್ಕೆ ಅವ್ರು ಬದುಕ್ತಾರೆ ಅಂತ ಫೀಲ್ ಆಗೋಯ್ತು. ಯಾಕಂದರೆ ಫ್ಯಾಮಿಲಿಯವರಂತೂ ಬಿಡಿ ಎಲ್ಲ ಒಂದೇ ಅನ್ನೋದಿರುತ್ತೆ, ಬಟ್ ಫ್ರೆಂಡ್ಸನ್ನ ನಾವು ನಂಬಿರ್ತೀವಿ, ಅವರಿಂದನೂ ಹಂಗೆ ಆಗ್ಬಿಟ್ಟಾಗ ಮನಸ್ಸಿಗೆ ತುಂಬ ನೋವಾಗುತ್ತೆ. ಎಲ್ಲರೂ ಇದೇ ಥರನೇ ಜನನ ಯೂಸ್ ಆ್ಯಂಡ್ ಥ್ರೋ ಅನ್ನೋ ಥರ ಜನ ಇರ್ತಾರೆ. ಅವ್ರಿಗೆ ಅವಶ್ಯಕತೆ ಇದ್ದಾಗ ಅವ್ರಿಗೆ ಬೇಕು ಅಂದಾಗ ನಮ್ಮನ್ನು ಬಳಸ್ಕೊತಾರೆ, ಆಮೇಲೆ ಯಾರು ಬೇಡ ಅಂದಮೇಲೆ ಬಿಟ್ಟಾಕ್ತಾರೆ ಅನ್ನೋ ಥರ ಮನಸ್ಸಿಗೆ ಫೀಲ್ ಆಗಿತ್ತು. ಹಾಗಾಗಿ ಯಾವುದು ಬೇಡ, ಯಾರೂ ಬೇಡ ಅನ್ನೋ ಲೆವೆಲಿಗೆ ಅನ್ನಿಸ್ಬಿಡ್ತು. ಬಟ್ ಆಮೇಲೆ ಅನ್ನಿಸ್ತು, ಓಕೆ, ನಾನು ಒಬ್ಬಳು ಚಿಂತೆ ಮಾಡೋದ್ರಿಂದ ನನ್ನ ಮಕ್ಕಳು, ನಮ್ಮ ಮನೆಯವರು ಎಲ್ಲರೂ ಫೀಲ್ ಮಾಡ್ಕೊತಾರೆ. ಪಾಪ ಅವ್ರೇನು ಮಾಡಿದರು, ನನ್ನ ಮಕ್ಳಿಗೋಸ್ಕರ ನಾವು ಚೆನ್ನಾಗಿರಬೇಕು, ಮೂರನೇವ್ರಿಗೋಸ್ಕರ ತಲೆ ಕೆಡಿಸ್ಕೊಳ್ಳೋ ಬದಲು ನಮ್ಮ ಮನೇಲಿ ಇರೋರ ಬಗ್ಗೆ ನಾವು ಯೋಚನೆ ಮಾಡಿ ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡಿ ಫೈನಲಿ ಬೇಡ, ಇನ್ಮೇಲಾದರೂ ನೀಟಾಗಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಟೂ ತ್ರೀ ಡೇಸ್ ಆಗಿದ ನಂತರ ನಾನು ಆದಷ್ಟು ವ್ಲಾಗ್ ಮಾಡಿ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕೆಲವೊಂದು ನನ್ನಿಂದನೇ ಎಷ್ಟೋ ತಪ್ಪುಗಳಾಗಿದೆ, ಸರಿಯಾಗಿ ವ್ಲಾಗ್ ಹಾಕ್ದೆ, ನಿಮ್ಮಿಂದ ನಾನು ದೂರ ಉಳಿದಿದ್ದಕ್ಕೂ ಅರ್ಧ ಈ ಥರ ನಾನು ಬೇರೆ ಯೋಚನೆ ಮಾಡೋದಕ್ಕೂ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ನಾನು ಎಷ್ಟೋ ಸರಿ ಅಂದ್ಕೊಳ್ತೀನಿ, ನಾನು ಯೂಟ್ಯೂಬ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಬೇರೆ ಯಾವುದ್ರ ಕಡೆ ನನಗೆ ಗಮನ ಆಗೋದಿಲ್ಲ, ಯೋಚನೆ ಆಗೋದಿಲ್ಲ, ಆರಾಮ್ಸಾಗಿ ನಾನಾಯಿತು, ನನ್ನ ವ್ಲಾಗ್ ಆಯಿತು, ನನ್ನ ಕೆಲಸ ಆಯಿತು, ನನ್ನ ಬಿಸ್ನೆಸ್ ಆಯಿತು ಅಂತ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಬಟ್ ಸಮ್ ಟೈಮ್ಸ್ ಏನಾಗುತ್ತೆ, ಅದನ್ನೆಲ್ಲ ಬಿಟ್ಟು ಬೇಡದೇ ಇರೋದನ್ನು ಯೋಚನೆ ಮಾಡ್ಕೊಂಡು ಹೋದಾಗ ಇದನ್ನೆಲ್ಲ ಕಳ್ಕೊಬೇಕಾಗತ್ತೆ. ಎಷ್ಟೋ ಸರಿ ನೀವು ಹೇಳಿದ್ದೀರಾ, ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ನೀವು ಹೋಗ್ತಾ ಇರ್ತೀರಾ, ಅಂಥದ್ರಲ್ಲಿ ಯಾಕೆ ಬೇಡದಿರೋದನ್ನೆಲ್ಲ ತಲೆಗೆ ಹಾಕ್ಕೊತೀರ ಅಂತ. ನಾವು ಹಾಕೋಬಾರ್ದು, ಇವದೆಲ್ಲ ತಲೆಗೆ ಹಚ್ಕೋಬಾರ್ದು ಅಂತ ನಾವು ಎಷ್ಟೇ ಯೋಚನೆ ಮಾಡಿದ್ರೂ ಕೂಡ ಸಮಯ ಸಂದರ್ಭ ನಮ್ಮನ್ನು ಹೇಗೆ ದೂಕುತ್ತೆ ಅಂತಂದರೆ, ನಮ್ಮವರು ಅನ್ನೋರು ಯಾರೂ ಇಲ್ವೇನೋ ಈ ಭೂಮಿ ಮೇಲೆ ಅನ್ನುವಷ್ಟು ನಮಗೆ ಒಂಟಿತನ ತಂದುಬಿಡುತ್ತೆ. ಆ ಟೈಮಲ್ಲಿ ಏನೂ ಬೇಡ ಅನ್ನೋ ಒಂದು ಫೀಲ್ ಬರುತ್ತೆ. ಹಾಗಾಗಿ ಸ್ವಲ್ಪ ದಿನಗಳ ಕಾಲ ನಾನು ತುಂಬ ಮೂಡ್ ಅಪ್ಸೆಟಾಗಿ ಅತ್ತಿದೆಲ್ಲ ಉಂಟು. ಕಣ್ಣಲ್ಲಿ ಎಷ್ಟು ನೀರು ಹಾಕಿದ್ದೀನಿ ಅಂತಂದರೆ ನನ್ನ ಕಣ್ಣಲ್ಲಿ ಇವಾಗ ಅಳಬೇಕು ಅಂದರೂ ನೀರು ಬರ್ತಲ್ಲ, ಅಷ್ಟು ಅತ್ತು ಅತ್ತು ಬೇಜಾರಾಗಿ ಫೈನಲಿ ಇವಾಗ ಇಲ್ಲ ಕಮ್ ಬ್ಯಾಕ್ ಆಗಬೇಕು, ಬೇಡದೇ ಇರೋ ವಿಚಾರಗಳಿಂದ ದೂರ ಉಳಿಬೇಕು ಅಂತ ಹೇಳಿ ಮತ್ತೆ ನನ್ನ ಒಂದು ಹಳೇ ವ್ಲಾಗ್ ಏನಿತ್ತು ಅದನ್ನೇ ಎಡಿಟ್ ಮಾಡಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅವತ್ತಂತೂ ನಾನು ನನ್ನ ಮಕ್ಕಳು ನಾವು ಮೂರೇ ಜನದ ಒಂದು ದೊಡ್ಡ ಪ್ರಪಂಚ ಅನ್ನೋ ಥರ ಇತ್ತು. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅವತ್ತಿನ ಡೇ ಅಂತಂದರೆ.
ಅಲ್ಲ, ಕೃಷಿ ಮೇಳದಲ್ಲೂ ಕೂಡ ಇಲ್ಲೇ ಗಿಲ್ಲಿ ಅವ್ರದ್ದೇ ಹವಾ. ಗಿಲ್ಲಿ ಅವ್ರು ಬಿಗ್ ಬಾಸ್ ಅಲ್ಲಿದ್ರು ಅವ್ರ ಡೈಲಾಗ್ ಮಾತ್ರ ಕೃಷಿ ಮೇಳದಲ್ಲಿದೆ. ಆ ಲೆವೆಲಿಗೆ ಮಕ್ಳಿಗೆ ಮೈ ಕೊಟ್ಬಿಟ್ಟು ಹೇಳಿಸ್ತವ್ರೆ, ದೊಡವ ದೊಡವ ದೋಸೆ ಕೊಡು ಅಂತ.
ಚಿಕ್ಕವ ಚಿಕ್ಕವ ಚಕ್ಲಿ ಕಡು ನಮ್ಮಪ್ಪ ರಾಜ ಕೊತ್ಮುರಿ ಬಿ ಸಾರ್ಗಾಕು ಸೊಪ್ಪು ನೀವಿಬ್ರು ಮಾಡಿ ತಪ್ಪು.
ಬಟ್ ಇದೇಂದ್ರೆ ಮೈ ಕೊಟ್ಬಿಟ್ಟು ಹುಡುಗಿಗೆಲ್ಲ ಹೇಳಿಸ್ತಾರಲ್ಲ, ಅದೇ ಖುಷಿ.
ಏನು
ಆಯಿತು ಫ್ರೆಂಡ್ಸ್, ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ದೀವಿ.
ಲಾಸ್ಟ್ ಒಂದು
ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ. ಬೆಲ್ಲದ್ದು ಗಾಣದ ಹತ್ರ ಬಂದ್ವಿ. ಬೆಲ್ಲ ಕುಲ್ಮೆ ಮಾಡೋದು ಎಲ್ಲ ಇದಾವೆ. ಇದು ಎಲ್ಲ ಆಗುವಾಗ ಬೆಂಕಿ ಕೈಸಿಗೆ ತಟ್ತಾ ಇದ್ರಲ್ಲ ಅದು.
ಇಲ್ಲಿ ಎಲ್ಲ ಬೆಲ್ಲ ಹೋಗ್ಬೇಡ ಕಲ್ಲ ತಿನ್ನಕ್ಕಲ್ಲ ಅದು, ನೋಡಿದ್ದಷ್ಟೆ. ಏನಿದು ಬೆಲ್ಲದ ಸಿರಪ್ ಅದು. ಅಬ್ಬಾ ಎಷ್ಟು ತಣ್ಣಗಿದೆ ಗೊತ್ತಾ ಈ ಜಾಗ, ಚಾಪೆ ಇಟ್ಟಿರೋದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿದೆ. ಸಿ
ನಾನಾಗಲಿ ನನ್ನ ಮಕ್ಕಳಾಗಲಿ ಈ ಥರ ಯಾವತ್ತೂ ಹೊರಗಡೆ ಬಂದಿದ್ದೇ ಇಲ್ಲ. ಫಸ್ಟ್ ಟೈಮ್ ನಾವು ಧೈರ್ಯ ಮಾಡಿ ಯೋಚನೆ ಮಾಡಿ ನಮ್ಮ ಮನೆಯವ್ರು ಇಲ್ಲದೇ ಇದ್ದಾಗ ಇಲ್ಲ ನಮ್ಮದೇ ಆದಂಥ ಒನ್ ಒನ್ ಡೇ ಅಂತ ಹೇಳಿ ನಾವು ಹೋಗಿ ಬರಬೇಕು, ಓಡಾಡ್ಕೊಂಡು ಬರಬೇಕು ಅಂತ ಹೇಳಿ ಬಂದಿದ್ದು. ನಿಜವಾಗ್ಲೂ ಅದು ತುಂಬಾ ಖುಷಿ ಕೊಟ್ಟು ಕೊಡ್ತು ನಮಗೆಲ್ಲರಿಗೂ. ಏಕೆಂದರೆ ನಾನು ನನ್ನ ಮಕ್ಕಳನ್ನ ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಬಂದಿದ್ದೀನಿ, ಒಂದು ಒಳ್ಳೆಯ ಒಂದು ಇನ್ಫಾರ್ಮೇಷನ್ಸ್ ಅವ್ರಿಗೆ ಸಿಕ್ತು, ಜೊತೆಗೆ ನನಗೂ ಕೂಡ ಒಂದು ಮೈಂಡ್ ರಿಲೀಫ್ ಆ್ಯಂಡ್ ರಿಲ್ಯಾಕ್ಸ್ ಅನ್ನೋ ಥರನೂ ಕೂಡ ಆಯಿತು. ಒಂಥರ ಸೂಪರಾಗಿತ್ತು ಡೇ. ಅಂದರೆ ಇದೇ ನಮ್ಮ ಮೊದಲನೇ ಒಂದು ಅಮ್ಮ ಮಕ್ಕಳ ಹೊರಗಿನ ಸುತ್ತಾಟದ ಒಂದು ದಿನ ಅಂತ ಹೇಳ್ಬೋದು. ಇಲ್ಲಂತೂ ಎಷ್ಟು ಟೈಮ್ ಕಳೆದ್ರೂ ನಮಗೆ ಸಾಕಾಗ್ತಿರ್ಲಿಲ್ಲ. ಅಂದರೆ ಹೋಗ್ತಾಯಿದ್ರು ಇನ್ನೂ ನೋಡೋದು ನೋಡೋದು ಸುಮಾರಿತ್ತು. ತರಕಾರಿಗಳ್ದು ಅಷ್ಟೇ ಎಲ್ಲನೂ ತೋರಿಸಿದ್ವಿ. ಒಂದೊಂದಂತೂ ಒಬ್ಬ ಮನುಷ್ಯನಷ್ಟು ಉದ್ದುದ್ದ ಸೋರೆಕಾಯಿ ಎಲ್ಲ ಬೆಳೆದಿತ್ತು. ಒಂದು ಕೆಲವೊಂದು ಈ ಥರದ್ದೆಲ್ಲ ನೋಡೋದಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ. ಮಕ್ಳಿಗೂ ಕೂಡ ಈ ಥರದ್ದು ಕೆಲವೊಂದು ತೋರಿಸೋದು ಕೂಡ ತುಂಬ ಒಳ್ಳೆಯದು ಅಂತ ನನಗೂ ಅನಿಸುತ್ತೆ.
ರ್ಯಾಬಿಟ್ ರ್ಯಾಬಿಟ್ ಕಚ್ಚಿ ನೋಡಿಲ್ಲ, ಇದೆ ಪುಟಾಣಿ ಇದೆ, ಹೆಂಗ್ ಬೆರಳಾಗ್ತೈತಿ ಇದು. ವಾ ಹೋಗಲಿ, ಬಿಟ್ಟು ಹೋಯ್ತವ್ರ ಅವರು ಮಗುನೇನೆ ಬೇಡ ಅಂತ. ಅಯ್ಯ ಬಿಟ್ಟೆ ಹೋಗ್ತಾರವರು.
ಇಲ್ಲೇ ಇರ್ಬೇಕು ಮನೆ.
ಇಲ್ಲೇ ನೋಡ್ತಾ ಇತ್ತದು ಮಗು. ಹ್ಮ್ ಅಲ್ಲ
ಅಲ್ಲೇನಿದೆ ಮೇಲೆ?
ಹಾ ಅವ್ರು ಬಿಟ್ಟು ಏನೋ.
ಮೇಲ್ಗಡೆ ಗೂಳಿಗಳು, ಗೂಳಿಗಳೆಲ್ಲ ಮೇಕೆಗಳು.
ಹೌದಾ? ಅದೇ ಚೆನ್ನಾಗಿ ಕೂಗ್ತೈತೆ ಕೂಗ್ತೈತೆ ಚಿಂಟು ಹೋಗಿದ ತಕ್ಷಣ ಚಿಂಟು.
ಅದೇ
ಹಾಂ
ಅಲ್ಲ ಹೋದಮ್ಮ ಅಲ್ಲಿ
ಅಯ್ಯೋ ಅಲ್ಲಿ ಹತ್ತಕ್ಕಾಗಲ್ಲ, ಸುಮ್ಮನೆ ಇರು ಮಗ. ಹಾಂ ಅಲ್ಲ ಅಯ್ಯೋ ಆ ಕಡೆ ಗೂಳಿ ಐತೆ ಕಣೋ. ಹೌದ್ರಾ? ಅದೇ ನೋಡ್ತಾ ಇದ್ದೆ ನಾನು.
ಗೂಳಿ ಇಲ್ಲ ಈ ಕಡೆ ಎಲ್ಲ.
ಕೂಗ್ತಾ ಇರೋದಿವೆ. ಹ್ಮ್ ಹಾಂ ಹಸು ಬನ್ನಿ ಹೊರಡೋಣ. ಹ್ಞೂ ಬನ್ನಿ ಬನ್ನಿ.
ಗಿಡ್ಡ ಹಸುವಿಂದ ದೊಡ್ಡ ಹಸುವರೆಗೂ ಕೂಡ ನೋಡಿದ್ದಾಯಿತು. ಹಾಗೆ ಸುಮಾರು ಊಟದ್ದು ಕೂಡ ಅಲ್ಲಿ ಮೇಳ ಎಲ್ಲ ಥರನೂ ಇತ್ತು. ಬಟ್ ನಾವು ಯಾರೂ ಊಟಕ್ಕೆ ಹೋಗಲಿಲ್ಲ, ಯಾಕಂದರೆ ಅಲ್ಲಿರೋ ಜನ ನೋಡ್ತಾಯಿದ್ರೆ ಯಾವ ಊಟನೂ ಬೇಡ ಅನಿಸಾಯಿತು. ಹಾಗಾಗಿ ಕೇಕು, ಜ್ಯೂಸು, ಆಮೇಲೆ ಈ ಥರ ಕಬ್ಬಿನ ಹಾಲು ಇದನ್ನೇ ಎಲ್ಲ ಕುಡ್ಕೊಂಡು, ಹಾಗೆ ಇದೆಲ್ಲ ಕಂಬಳಿ ರಗ್ಗುಗಳು. ಆವಾಗ ನಾವು ಚಿಕ್ಕವರಿದ್ದಾಗ ಈ ರಗ್ಗುಗಳನ್ನ ನಾವು ಹೊತ್ಕೊಳ್ತಾ ಇದ್ವಿ, ಕಂಬಳಿ ರಗ್ಗು ಅಂತ. ಬಟ್ ಇವಾಗೆಲ್ಲ ಯಾರೂ ಅದನ್ನು ಹೊತ್ಕೊಳ್ಳೋದಿಲ್ಲ. ಬಟ್ ಆದರೂ ಕೂಡ ಸೇಲ್ಗಿಟ್ಟಿದ್ರು, ಅದು ಯಾರು ತಗೋತಿದ್ರೋ ಇಲ್ಲೋ ಗೊತ್ತಿಲ್ಲ. ಅದನ್ನೆಲ್ಲನೂ ಕೂಡ ನೋಡಿದ್ವಿ. ಅದರಲ್ಲೂ ಕೆಲವೊಂದು ಏನೋ ದೃಷ್ಟಿಗೆಲ್ಲ ನಿವಾರಣೆಗೆ ಅಂತ ಹೇಳಿ ಕೆಲವೊಂದು ಬೊಂಬೆ ಎಲ್ಲ ಮಾಡಿದರು. ಆನಂತರ ಇದು ನಾರ್ಮಲಾಗಿ ಈ ರೋಡ್ ಸೈಡೆಲ್ಲ ಇಟ್ಕೊಂಡಿರ್ತಾರಲ್ಲ ಬಸವಣ್ಣ, ಆ ಥರ ಎಷ್ಟು ದೊಡ್ಡ ಬಸವಣ್ಣ ಇತ್ತು ಅಂದರೆ, ಅಲ್ಲಿ ಮೇಳದಲ್ಲೂ ಒಳಗಡೆ ಒಂದು ದೊಡ್ಡ ಕೋಣನ ಏನೋ ಎಮ್ಮೆ ಥರದ್ದು ಅದು ಇತ್ತು. ಅದ್ರದ್ದು ನೆಕ್ಸ್ಟು ದೊಡ್ಡ ದೈತ್ಯಾಕಾರದ ಹಸು ಅಂದರೆ ಇದೇ ಇರ್ಬೋದು ಅನಿಸುತ್ತೆ. ಆ ಲೆವೆಲಿಗೆ ಈ ಹಸುನೂ ಕೂಡ ಇತ್ತು. ಅಲ್ಲೂ ನನ್ನ ಮಗ ಹೋಗಿ ನಿಂತು ಮುಟ್ಟಿ ಫೋಟೋಸ್ ಎಲ್ಲ ತೊಗೊಂಡ್ವಿ. ನನ್ನ ಮಗಂಗೆ ತುಂಬ ಇಷ್ಟ ಪ್ರಾಣಿಗಳನ್ನೆಲ್ಲ ನೋಡೋಕ್ಕೆ, ಮುದ್ದಾಡೋಕ್ಕೆ. ಆನಂತರ ಇದು ಫ್ಲವರ್ ಡೆಕೋರೇಷನ್ಸ್ ಎಲ್ಲ ಆಯಿತು. ಈ ಕಡೆಗೂ ಬಂದ್ವಿ. ನಾವು ಹೋಗಿದ್ದು ಲಾಸ್ಟ್ ಡೇ ಇದ್ದಿದ್ದರಿಂದ ನಿಜವಾಗ್ಲೂ ತುಂಬ ಜನ ಇದ್ದರು. ನಾವು ರಿಟರ್ನ್ ನೋಡಿ ಹೋಗ್ತಾ ಇದ್ದೀವಿ ಮನೆಗೆ, ಸುಮಾರು ಒಂದು ನಾಲ್ಕು ಗಂಟೆ ಮೇಲಾಗಿತ್ತು. ಆ ಕಡೆಯಿಂದ ಎಷ್ಟು ಜನ ಬರ್ತಾಯಿದ್ದಾರೆ ನೋಡಿ, ಇನ್ನೂ ಬರ್ತಾನೇ ಇದ್ದರು. ನನಗೆ ಆವಾಗ ಅನಿಸ್ತು, ಕೃಷಿ ಮೇಳ ಮಾಡಿದರೆ ಮಿನಿಮಮ್ ಒಂದು ಟೆನ್ ಡೇಸ್ ಮಾಡಿದ್ರು ಕೂಡ ಜನರ ಸಾಗರ, ಜನರು ಹೋಗುವಂಥದ್ದು ನೋಡುವಂಥದ್ದು ಇದ್ದೇ ಇರುತ್ತೆ ಅಂತ. ಮೂರು ದಿನ ನಾಲ್ಕು ದಿನ ಎಲ್ಲ ನಿಜ ಸಾಕಾಗಲ್ಲ, ಅಷ್ಟು ಜನಕ್ಕೆ ಆಸಕ್ತಿ ಇದೆ ಅಂತ ನಂಗೆ ಅವತ್ತಿನ ದಿನ ಹೋದಾಗ ಗೊತ್ತಾಯಿತು. ಅಥವಾ ಸಂಡೇ ಆಗಿದ್ದರಿಂದ ಜನ ಎಲ್ಲ ಫ್ರೀಯಾಗಿದ್ವಿ, ಒಂದು ರೌಂಡ್ ಓಡಾಡ್ಕೊಂಡು ಬರೋಣ ಅಂತ ಬಂದರು ಏನೋ ಗೊತ್ತಿಲ್ಲ. ಕೆಲವೊಂದು ಅಲ್ಲೂ ಕೂಡ ಸೇಲ್ ಮಾಡ್ತಾಯಿದ್ರು, ಅಂದರೆ ತೊಗೊಳ್ಳೋಂಥದ್ದು ಮನೆಗೇನಾದರೂ ಬೇಕು ಅಂದರೆ ಅವು ಸಣ್ಣ ಪುಟ್ಟ ನಾನು ತೊಗೊಂಡೆ.
ಫೈನಲಿ ಫ್ರೆಂಡ್ಸ್ ಮನೆಗೆ ಬಂದ್ವಿ. ಟೈಮ್ ಎಷ್ಟೀಗ? ನಾಲ್ಕು ಗಂಟೆಗಿನ ಹತ್ತು ನಿಮಿಷ ಇದೆ. ಬೆಳಗ್ಗೆ ಹತ್ತುವರೆಗೆ ಹೊರಟವರು, ನಾಲ್ಕು ಗಂಟೆಗೆ ಬಂದಿದ್ದೀವಿ. ನಿಜ ಹೇಳ, ಕೃಷಿ ಮೇಳ ಸೂಪರಾಗಿದೆ.
ಅಂದರೆ ಕೃಷಿಗೆ ಬೇಕಾಗಿರುವಂತಹ ತಂತ್ರ, ಏನದು ವೆಹಿಕಲ್ಸ್ಗಳು, ಜೊತೆಗೆ ಕೆಲವೊಂದು ಸೀಡ್ಸ್ ಬಗ್ಗೆ ಅಥವಾ ಬೆಳೆಗಳ ಬಗ್ಗೆ ತಿಳುವಳಿಕೆ ಮಕ್ಳಿಗೆ ತಿಳಿಸ್ಬೇಕು, ದೊಡ್ಡವ್ರು ನೋಡ್ಕೋಬೇಕು, ಅಥವಾ ಯಾರಾದರೂ ಏನಾದರೂ ಹೊಸದಾಗಿ ಊರಲ್ಲಿ ಏನಂದರೆ ತೋಟದ ಕೆಲಸ ಮಾಡೋರಿಗೆ ಮಷಿನ್ಸ್ಗಳ ಬಗ್ಗೆ ಅಷ್ಟು ನಾಲೆಡ್ಜ್ ಇಲ್ಲ ಅಂದರೆ ಈ ಕಡೆ ಎಲ್ಲ ಬಂದು ನೋಡ್ಬೋದು.
ರಿಸರ್ಚ್
ಬಟ್ ಆದರೆ ನಿಜ ಹೇಳ್ತೀನಿ, ಅದು ಕೃಷಿ ಮೇಳ ಅನ್ನೋದಕ್ಕಿಂತ ಜನರ ಮೇಳ ಕರೆಕ್ಟಾಗಿರುವಂಥ ಹೆಸರು. ಜಿ ಕೆ ವಿ ಕೆ ಅನ್ನೋ ಬದಲು ಬೆಂಗಳೂರಿನ ಜನರ ಮೇಳ ಅಂತ ಇಟ್ಟರೆ ನೋಡಿ ಸೂಪರಾಗಿರುತ್ತೆ. ಏಕೆಂದರೆ ಜನ ಒಂದು ಲೈನ್ ಲೈನಾಗಿ ನೀಟಾಗೆ ಹೋಗೋಣ, ಕ್ಯೂ ಅಲ್ಲಿ ಹೋಗೋಣ, ಓ ಬೇಗ ಬೇಗ ನೋಡ್ಕೊಂಡು ಹೋಗೋಣ, ಮಾಡೋಣ, ನೋವೇ ಚಾನ್ಸೇ ಇಲ್ಲ.
ತಳ್ಳು ನೂಕಾಡು,
ತುಳಿತಾರೆ, ಕಾಲೆಲ್ಲ ತುಳಿತಾರೆ, ದೂಕಾಡ್ತಾರೆ, ನೂಕಾಡ್ತಾರೆ. ಓ ಮೈ ಗಾಡ್, ಅದರಲ್ಲಂತೂ ಏನಾದ್ರು ತಿನ್ನೋದು ನೋಡೋದು ಅಂತ ಅಂದರೆ ಚಾನ್ಸೇ ಇಲ್ಲ. ಯಾವುದನ್ನು ತಿನ್ನೋದಕ್ಕೆ ತೊಗೊಳೋದಕ್ಕೆ. ನನಗಂತೂ ಅಲ್ಲಿ ನೋಡ್ಬಿಟ್ಟು ನನಗೆ ಏನೂ ತಿನ್ನೋದಕ್ಕೆ ಇಷ್ಟ ಆಗಿಲ್ಲ. ಜಸ್ಟ್ ಕಬ್ಬಿನ ಹಾಲು ಒಂದು ಕುಡಿದ್ವಿ, ಅದು ಬಿಟ್ಟರೆ ನಂಗೆ ಅಲ್ಲಿ ಏನು ನೋಡಿದ್ರೂ ಕೂಡ ಜನ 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 ಜನ, ಆ ಪಾಟಿ ಜನ ಅಲ್ವಾ. ಬಟ್ ಆದರೂ ಹೋಗಿರ್ಲಿಲ್ವಲ್ಲ, ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು ಅಷ್ಟೆ, ಇನ್ನೇನು ಇಲ್ಲ ಫ್ರೆಂಡ್ಸ್. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆನಂತರ ನನ್ನ ಮಗಳು ಪಾಪ ಫ್ರೆಶ್ ಅಪ್ ಆಗಿ ಇನ್ನು ಅವ್ರ ಫ್ರೆಂಡ್ ಬರ್ತಡೇಗೆ ಬೇರೆ ಹೋಗಬೇಕು. ಓ ಕೈಕಾಲು ತೊಳ್ಕೊಂಬ ಹೋಗೋ, ನೀಟಾಗೆ ಮೂ ನೀಟಾಗಿ ನೋಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮೂಗೆಲ್ಲ
ಹೋಗು ಹೋಗು ಬಾಯ್. ಆ ಕೈಕಾಲು ಮುಖ ತೊಳ್ಕೊಂಡೆ, ವಾಶ್ರೂಮ್ ಹೋಗಿ ಹಂಗೆ ಕೈಕಾಲು ಮುಖ ತೊಳ್ಕೊಂಡು ಬಂದೆ.
ಹೋಗಿ. ಇನ್ನೊಂದ್ಸರಿ ನಂಗೆ ಕೇಳ್ಸಂಗೆ ತೊಳ್ಕೊಂಬೋಗು. ಓಹ್ ಇಲ್ಲ, ನನಗೆ ಕೇಳಿಸಿಲ್ಲ, ನಂಗೆ ಕೇಳಿಸ್ಬೇಕು.
ಮಾತಾಡ್ತಿದ್ರಿ ಕರೀಲಿ.
ಇವಾಗ ಒಂದು ಲೋಟ ಕಾಫಿ ಆರ್ ಟೀ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಬೇರೆ ಮಾಡಬೇಕು. ಏನು ರೈಸ್ ಸಾಂಬಾರಿದೆ, ರೈಸ್ ಮಾಡ್ತೀನಿ ಸಾಕು ಅಷ್ಟೆ. ನಿನ್ನೆ ಎಲ್ಲನೂ ಕೂಡ ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಕಬಾಬ್ ತರಿಸಿದ್ದೀನಿ. ಆದರೂ ಮೊನ್ನೆ ಫ್ರೈಡೇ ಏನು ಮಾಡಿದ್ದೆ ನಾನು, ಮಂಡಕ್ಕಿ, ಮಿರ್ಚಿ ಮಂಡಕ್ಕಿ, ಮಿರ್ಚಿ, ಆಮೇಲೆ ಕಟ್ ಮಿರ್ಚಿ ಮಸಾಲ, ಆಪ್ರೇಷನ್ ಮಿರ್ಚಿ ಮಸಾಲ. ವೀಡಿಯೋ ಮಾಡಿಲ್ಲ, ಬಟ್ ನಾನು ಸ್ವಲ್ಪ ಜಯನಗರ ಹೋಗಿದ್ದೆ, ಕೆಲಸ ಆಯಿತು ಅಂತ ಹೋಗಿ ಬರ್ತಾ ನನ್ನ ಮಗಳು ಸ್ಕೂಲ್ ಹತ್ರ ಒಂದು ಪೋಸ್ಟ್ ಆಫೀಸ್ ಇದೆ, ಅಲ್ಲಿ ಮಾಡ್ತಾರೆ ಹೊರಗಡೆ, ಸಖತ್ತಾಗಿರುತ್ತೆ. ಅದರಲ್ಲಿ ಏನದು ಮಂಡಕ್ಕಿ ಮಿರ್ಚಿ, ಆಮೇಲೆ ಇನ್ನೊಂದೇನೋ ಒಗ್ಗರಣೆ ಮಿರ್ಚಿ ಎಲ್ಲ ತೊಗೊಂಬಂದಿದ್ವಿ. ಮಿರ್ಚಿ ಮಾ ಕಟ್ ಮಿರ್ಚಿ ಮಸಾಲ, ಆಪ್ರೇಷನ್ ಮಿರ್ಚಿ ಮಸಾಲ, ಏನೇನು ಚ ನಾವು ಹಂಗೆ ತಿಂದಿದ್ದಾಯಿತು. ಇವತ್ತೆಲ್ಲ ಸುತ್ತಾಡ್ಕೊಂಬಂದಿದ್ದಾಯಿತು. ಅಪ್ಪ ಇಲ್ಲದೇ ಇರೋದಕ್ಕೂ ಮನೆಯಲ್ಲಿ ಅಮ್ಮ ಮಕ್ಕಳು ಮಜಾ ಮಾಡ್ತಾಯಿದ್ವಿ. ಅಂದರೆ ಅವರಿಬ್ರಿಗೆ ಅಪ್ಪ ನಮ್ಮ ಯಜಮಾನ್ರು ಇಲ್ಲದೆ ಇರೋ ಕಾರಣಕ್ಕೆ ನಮ್ಮದೇ ಮನೆ ನಮ್ಮದೇ ಲಾಕ್ ಹಾವಳಿ ಲೋಕ ಅನ್ನಂಗೆ ಆಗೋಗೈತೆ.
ನಮ್ದೇ ಹಾವಳಿ.
ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ. ಇವತ್ತು ಏನೇನು ಮಾಡುವಂಥದ್ದಿಲ್ಲ, ಹೊರಗಡೆ ಏನೂ ಬೇಡ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬೆಳಗ್ಗೆನೂ ಹೋಟ್ಲಿಂದ ತಿಂಡಿ ತರಿಸಿದ್ದೀನಿ, ರಾತ್ರಿಗೆ ಮನೇಲೇ ಮಾಡ್ತೀನಿ.